Hello friends, welcome back to my YouTube channel. So Bigg Boss ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇದ್ದೆ ನನ್ನ ಚಾನಲ್ನಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಜಗದೀಶ್ ಅವರು ಮನೆಯವ್ರ ಹತ್ರ ಎಲ್ಲರ ಹತ್ರನೂ ಕೂಡ ಸಾರಿನ ಕೇಳ್ತಾ ಇದ್ದಾರೆ. ಸೊ ಇವರು ಯಾಕೆ ಸಾರಿ ಕೇಳ್ತಾ ಇದ್ದಾರೆ, ಮತ್ತೆ ಏನು ಕಿರಿಕ್ ಮಾಡ್ಕೊಂಡ್ರು, ಮತ್ತೆ ಏನು ತಪ್ಪು ಮಾಡಿದ್ರು, ಎಲ್ಲ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಹೇಳ್ಬಿಡ್ತೀನಿ, ಜಗದೀಶ್ ಅವರು ನಿನ್ನೆ ಕಿರಿಕ್ನ ಮಾಡ್ಕೋತಾರೆ. ಯಾರ ಜೊತೆ ಅಂತ ಅಂದರೆ ಮಂಜು ಅವ್ರ ಜೊತೆ. ಮಂಜು ಅವರು ಊಟ ಮಾಡ್ತಾ ಕೂತಿರ್ತಾರೆ. ಜಗದೀಶ್ ಅವ್ರು ಬಂದುಬಿಟ್ಟು, ನೀನು ನನ್ನ ವಿರುದ್ಧ ಟೀಮ್ ಕಟ್ತಾ ಇದೆಯಾ ಅಲ್ವಾ, ನೀನೇ ಕ್ಯಾಪ್ಟನ್ ಅಲ್ವಾ, ಕಟ್ಟು ಕಟ್ಟು ಆಡು, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ ಅಂತ ಮಾತನ್ನ ಸ್ಟಾರ್ಟ್ ಮಾಡ್ತಾರೆ. ಮಂಜು ಅವರು ಕೂಡ ಸುಮ್ಮನೆ ಇರ್ತಾರೆ. ಅದಾದಮೇಲೆ ನೀವು ಕಟ್ಟಿ ಸರ್ ಟೀಮ್ನ, ಹಾಗೆ ಹೇಗೆ ಅಂತ ಮಾತಾಡ್ತಾರೆ. ಅದಾದ ನಂತರ ಮಂಜು ಅವರು ಸೈಲೆಂಟ್ ಆಗಿಬಿಡ್ತಾರೆ. ಬಟ್ ಈ ವ್ಯಕ್ತಿ ಅವ್ರು ಸೈಲೆಂಟ್ ಆದ್ರೂ ಬಿಡೋದೇ ಇಲ್ಲ. ಟೀಮ್ ಕಟ್ತೀಯ ಆಡು, ನೀನೇ ಕ್ಯಾಪ್ಟನ್, ಬಾ ಟಾಸ್ಕ್ ಆಡೋಣ, ಬಾ ಗೇಮ್ ಆಡೋಣ, ಬಾರೋ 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 ಮಂಜ ಅಂದ್ಕೊಂಡು ಈ ಥರ ಟ್ರಿಗರ್ನ ಮಾಡ್ತಾ ಇರ್ತಾರೆ. ಬಟ್ ಅವರೆಷ್ಟೇ ಟ್ರಿಗರ್ ಮಾಡಿದ್ರು ಕೂಡ ಮಂಜು ಅವರು ಟ್ರಿಗರ್ ಆಗೋದಿಲ್ಲ. ತುಂಬಾ ಅತಿಯಾಗಿ ಮಾತಾಡ್ತಾರೆ. ಉಗ್ರಂ ಮೂವಿ ಮಾಡಿರೋದಲ್ಲ, ನೀನು ಮೂವಿಲಿ ಆಟ ಆಡ್ದಂಗಲ್ಲ, ಏನು ಆ್ಯಕ್ಟ್ ಮಾಡ್ದಂಗಲ್ಲ, ನಾನು ತೋರಿಸ್ತೀನಿ ಬಾ ಉಗ್ರಂ ಅಂದರೆ ಏನು ಅಂತ ಅಂತ ಈ ರೀತಿ ಎಲ್ಲ ಮಾತಾಡ್ತಾ ಇರ್ತಾರೆ. ಅವರ ವೇ ವೈಯಕ್ತಿಕ ಜೀವನ ಅಂದರೆ ಅದು ಒಂದು ಕೆಲಸನೇ. ಅಂದರೆ ಅವ್ರು ಮೂವಿ ಮಾಡಿದ್ದಾರೆ ಅಂತಂದರೆ ಅದೇನು ಸುಲಭವಾದಲ್ಲ. ಒಂದು ಮೂವಿ ಮಾಡೋದ್ರಿಂದ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇವ್ರು ಬಂದುಬಿಟ್ಟು ನೀನು ಮೂವಿಲಿ ಆ್ಯಕ್ಟ್ ಮಾಡ್ದಂಗಲ್ಲ, ಇಲ್ಲಿ ನಾನು ತೋರಿಸ್ತೀನಿ ಬಾ ಹೇಗೆ ಹಾಗೆ ಹೇಗೆ ಅಂತ ಅವರ ಪರ್ಸ್ನಲ್ ವಿಷಯಗಳ ಬಗ್ಗೆನೂ ಕೂಡ ಮಾತಾಡ್ತಾರೆ. ಆಮೇಲೆ ಫುಟ್ಪಾತಲ್ಲಿ ಕೂತ್ಕೊಂಡು ಟೀ ಕುಡ್ದಂಗಲ್ಲ ಅಂತಲೂ ಕೂಡ ಹೇಳ್ತಾರೆ. ಅದಾದ ನಂತರ ನಾನು ಫುಟ್ಪಾತಲ್ಲೂ ಕುಡ್ದೀನಿ, ಐಫೈಯಲ್ಲೂ ಕುಡ್ದಿದ್ದೀನಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಅವ್ರಿಗವ್ರನ್ನ ಏನು ಅವ್ರಿಗವ್ರನ್ನ ಪ್ರೂವ್ ಮಾಡ್ಕೋತಾ ಇದ್ದಾರೆ. ಓ, ನಾನು ಈ ಥರ, ನನ್ನ ಲೈಫ್ ಹೀಗಿದೆ ಅಂತ ಎಲ್ಲರಿಗೂ ಹೇಳ್ತಾ ಇದ್ದಾರೆ, ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಮತ್ತು ಈ ಥರ ಆಡಿ ಅವ್ರ ಬಗ್ಗೆ ಭಯ ಇರಬೇಕು ಅನ್ನೋ ಥರ ಮಾಡ್ತಾ ಇದ್ದಾರಾ ಏನು ಅಂತ ಗೊತ್ತಾಗ್ತಲ್ಲ. ಬಟ್ ಇವರು ಎಲ್ಲರನ್ನೂ ಟ್ರಿಗರ್ ಮಾಡ್ತಾ ಇದ್ದಾರೆ. ಸೊ ಅದಾದ ನಂತರ ಮಂಜೂರ್ನ ತುಂಬಾ ಕೆಣಕ್ತಾ ಇರ್ತಾರೆ. ಅದಾದ ನಂತರ ಬ್ರೋ ಸುಮ್ಮನೆ ಇರಿ ಅಂತ ಹೇಳಿದ್ರು ಕೂಡ ಅವರು ಬೇರೆ ಥರ, ಅಂದರೆ ತುಂಬ ಅಸಭ್ಯವಾಗಿ ಮಾತಾಡ್ತಾರೆ. ಸೊ ಆ ಅಸಭ್ಯವಾದ ಮಾತನ್ನು ಕೇಳಿಸ್ಕೊಳ್ಳೋಕ್ಕಾಗದೆ ಭವ್ಯಗೌಡವರು ಕ್ಯಾಮ್ರಾ ಮುಂದೆ ಬಂದುಬಿಟ್ಟು ಹೆಣ್ಮಕ್ಳು ವಿಷಯನ ಮಾತಾಡ್ತಾ ಇದ್ದಾರೆ, ಬಿಗ್ ಬಾಸ್ ಅದನ್ನು ಕೇಳೋಕ್ಕಾಗ್ತಾ ಇಲ್ಲ, ನೀವೇನಾದರೂ ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳ್ತಾರೆ. ಅದಾದಮೇಲೆ ಈ ವ್ಯಕ್ತಿ ಸುಮ್ಮನೆ ಆಗಲ್ಲ, ಮಂಜು ಅವರೇ ಕೂಡ ಎದ್ದು ಹೋಗ್ಬಿಡ್ತಾರೆ. ಸೊ ಅವ್ರ ಪಾಡು ಅವ್ರು ಕೂತ್ಕೊಂಡಿರ್ತಾರೆ. ಆದ್ರೂ ಇವ್ರು ಟ್ರಿಗರ್ ಮಾಡಿ ಮಾಡಿ ಮಾಡ್ತಾ ಇರ್ತಾರೆ. ಬಟ್ ಅವರು ಟ್ರಿಗರ್ ಆಗೋದಿಲ್ಲ. ಅದಾದಮೇಲೆ ಮತ್ತೆ ಆ ವ್ಯಕ್ತಿ ಜಗದೀಶ್ ಅವರು ಬಂದುಬಿಟ್ಟು ಮನೆ ಸ್ಪರ್ಧಿಗಳೆಲ್ಲ ಮುಂದೆ ಹೇಳ್ತಾರೆ, ನಾವೆಲ್ಲ ಬಿಗ್ ಬಾಸ್ ಮನೆಗೆ ಬಂದಿದ್ದೀವಿ, ನಮ್ಮ ನೆಗೆಟಿವ್ ಪಾಸಿಟಿವ್ ಅಂದರೆ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಇಟ್ಕೊಂಡು ಬಂದಿದ್ದೀವಿ ಬಿಗ್ ಬಾಸ್ ಮನೆಗೆ. ದೊಡ್ಡೋರು ಚಿಕ್ಕವರು ಅಂತ ಅಲ್ಲ, ಅವ್ರವ್ರ ಕೆಪಾಸಿಟಿ ಅವ್ರವ್ರಿಗೆ ಇರುತ್ತೆ. ಬಟ್ ನಾವೆಲ್ಲ ಆಟ ಆಡೋದಕ್ಕೆ ಬಂದಿದ್ದೀವಿ. ನಾನು ಅನ್ಯಾಯನ ತಡೆಯೋ ದೃಷ್ಟಿಯಿಂದ ನಾನು ಕೆಲವೊಂದು ಮಾತುಗಳನ್ನ ಆಡಿರ್ತೀನಿ. ಸೊ ಇದರಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ, ಬೇಜಾರಾಗಿದ್ದರೆ ಅಂತ ಅಲ್ಲ, ಬೇಜಾರಾಗಿರುತ್ತೆ, ನನ್ನನ್ನು ಕ್ಷಮಿಸಿ ಅಂತ ಎಲ್ಲರ ಮುಂದೆನೂ ಕೇಳ್ತಾ ಇರ್ತಾರೆ. ಸೊ ಇದನ್ನು ಕೇಳ್ಬಿಟ್ಟು ಕೆಲವೊಬ್ರಿಗೆ ನಗು ಬರುತ್ತೆ, ಇನ್ನು ಕೆಲವೊಬ್ರಿಗೆ ಅಯ್ಯೋ ಯಪ್ಪಂದು ಇದ್ದಿದ್ದೇ ಅಂತ ಅನ್ಸೋ ಅನಿಸಿದ್ದು ಇದ್ದೇ. ಹಾಗೆ ಭವ್ಯಗೌಡವರು ರಿಯಾಕ್ಟ್ ಮಾಡ್ತಾರೆ, ನಾನೇನು ಕೇಳಿಸ್ಕೊಂಡಿಲ್ಲ, ನನಗೇನು ಗೊತ್ತಿಲ್ಲ, ನಾನೇನು ನೋಡಿಲ್ಲ ಅಂತ ಈ ವರ್ಡ್ನ ಯೂಸ್ ಮಾಡ್ತಾರೆ. ಸೊ ಇಲ್ಲಿ ಅವ್ರ ಮಾತನ್ನ ಕರೆಕ್ಟಾಗಿ ಕೇಳಿಸ್ಕೊತಾ ಇರೋದು ಮೋಕ್ಷಿತರೊಬ್ಬರೇ. ಸೊ ಅಲ್ಲಿ ಜೈಲೊಳಗಡೆ ಅಂದರೆ ನರ್ಕದಲ್ಲಿ ನಿಂತ್ಕೊಂಡು ಅವರು ಸೈಲೆಂಟಾಗಿ ಕೇಳಿಸ್ಕೊತಾ ಇದ್ದಾರೆ. ಸೊ ಆಲ್ಮೋಸ್ಟ್ ನೀವು ನೋಡ್ಬೋದು, ಎಲ್ಲರೂ ಕೂಡ ಅವ್ರು ಮಾತಾಡ್ಬೇಕಾದ್ರೆ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ. ಮೋಕ್ಷಿತವ್ರು ಮಾತ್ರ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. ಪಾಪ ಅವ್ರು ತುಂಬ ಸೈಲೆಂಟ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಸುಮ್ಮನೆ ನಿಂತ್ಕೊಂಡು ಕೇಳಿಸ್ತಾ ಕೇಳಿಸ್ಕೊತಾ ಇದ್ರು. ಸೊ ಈ ವ್ಯಕ್ತಿ ಹೆಂಗೆ ಅಂದರೆ, ತಪ್ಪು ಮಾಡೋದು ಸಾರಿ ಕೇಳೋದು, ತಪ್ಪು ಮಾಡೋದು ಸಾರಿ ಕೇಳೋದು, ಟ್ರಿಗರ್ ಮಾಡೋದು, ಮತ್ತು ಆ ವ್ಯಕ್ತಿ ಹತ್ರ ಬಂದ್ಬಿಟ್ಟು ನಾನು ಟಿ ಆರ್ ಪಿಗೋಸ್ಕರ ಮಾಡಿದ್ದು ಸಾರಿ ಅಂತ ಕೇಳಿದ್ರು. ಇದೇ ರೀತಿ ಆಗ್ಬಿಡುತ್ತೆ ಇಷ್ಟು ದಿನವೂ ಕೂಡ. ಸೊ ನಿಜವಾಗ್ಲೂ ನಾವು ಒನ್ ಅವರ್ ನೋಡ್ತಾ ಇದ್ದೀವಿ ಅಷ್ಟೇ ಈ ಶೋನ. ಒನ್ ಅವರ್ಗೆ ಇಷ್ಟೊಂದು ಟ್ರಿಗರ್ ಮಾಡ್ತಾಯಿದ್ದಾರೆ ಅಂತಂದರೆ ಇನ್ನು ಇಪ್ಪತ್ನಾಲ್ಕು ಗಂಟೆ ಆ ಮನೆ ಒಳಗಡೆ ಇರೋರ್ಗೆ ಇನ್ನೂ ಎಷ್ಟು ಟ್ರಿಗರ್ ಮಾಡ್ತಾ ಇರ್ಬೋದು. ನಮಗೆ ಒನ್ ಅವರಲ್ಲಿ ಇಷ್ಟೇ ಇಷ್ಟು ತೋರಿಸ್ತಾ ಇದ್ದಾರೆ ಅಷ್ಟೇ, ಬಟ್ ಪೂರ್ತಿ ದಿನ ಇನ್ನೆಷ್ಟು ಸ್ಪರ್ಧಿಗಳಿಗೆ ಕಿರಿಕ್ ಮಾಡ್ತಾ ಇರ್ಬೋದು, ಟ್ರಿಗರ್ ಮಾಡ್ತಾ ಇರ್ಬೋದು ಅಂತ ನಮಗಂತೂ ಗೊತ್ತಿಲ್ಲ. ಅದು ಹೆಂಗೆ ಸಹಿಸ್ಕೊಂಡಿದ್ದಾರೋ ಇವ್ರು ಅಂತ ಗೊತ್ತಿಲ್ಲ. ಈ ಕೆಲವೊಂದು ಅಂದರೆ ಬಿಗ್ ಬಾಸ್ದು ಈ ಥರ ಪ್ರೋಮೋನ ಚಾನಲಲ್ಲಿ ಬಿಟ್ಟಾಗ, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬಿಟ್ಟಾಗ ಅಲ್ಲಿ ಬರೋಂತಹ ಕಮೆಂಟ್ಸ್ನ ಓದಿದ್ರೆ ನಿಜವಾಗ್ಲೂ ನಗು ಬರುತ್ತೆ. ಕೆಲವೊಬ್ರು ಇವ್ರಿಗೆ ದೆವ್ವ ಬರ್ಬೋದೇನೋ, ದೆವ್ವ ಬಂದಾಗ ಆ ರೀತಿ ಆಡ್ತಾರೆ, ದೆವ್ವ ಹೋದಾಗ ಈ ರೀತಿ ನಾರ್ಮಲ್ ಆಗಿರ್ತಾರೆ ಅಂತಲೂ ಕೂಡ ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ಬೇರೆ ಬೇರೆ ರೀತಿ ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ನಿಜವಾಗ್ಲೂ ಇವರ ಸ್ಥಾನಕ್ಕೆ, ಇವರ ವ್ಯಕ್ತಿತ್ವಕ್ಕೆ ಈ ಥರ ನಡವಳಿಕೆ ಸರಿಯಲ್ಲ ಅಂತ ಅನಿಸುತ್ತೆ. ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಇವತ್ತು ಶನಿವಾರ ಕಾಯ್ತಾ ಇದ್ದೀವಿ ಕಿಚ್ಚ ಸುದೀಪ್ ಸರ್ಗೋಸ್ಕರ, ಯಾರಿಗೆ ಯಾವ ಥರ ಬೆಂಡೆತ್ತಾರೆ ಅಂತ. ಆಲ್ಮೋಸ್ಟ್ ಯಾರ ಬಗ್ಗೆನೂ ಮಾತಾಡಲ್ಲ, ಇಲ್ಲಿ ಮಾತಾಡೋದು ಜಗದೀಶ್ ಅವರೊಬ್ರಿಗೆ ಅಂತ ಅನ್ಸುತ್ತೆ. ಕಾದು ನೋಡೋಣ ಸುದೀಪ್ ಸರ್ ಯಾವ ಥರ ಅವ್ರ ಸ್ಟೈಲಲ್ಲಿ ಇವ್ರಿಗೆ ಯಾವ ರೀತಿ ಹೇಳ್ತಾರೆ ಅಂತ. ಸೊ ನಾನಂತೂ ವೇಟ್ ಮಾಡ್ತಾ ಇದ್ದೀನಿ, ನೀವು ವೇಟ್ ಮಾಡ್ತಾ ಇದ್ದೀರಲ್ವಾ?
ಸೊ ಇದಿಷ್ಟು ಈ ವಿಡಿಯೋ. ವಿಡಿಯೋ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಸಪೋರ್ಟ್ ಮಾಡಿದಾಗ ಆಗುತ್ತೆ, ಆವಾಗ ನನಗೆ ವಿಡಿಯೋ ಮಾಡೋದಕ್ಕೆ ಎಂಕರೇಜ್ ಮಾಡಿದಾಗ ಆಗುತ್ತೆ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ.